ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತಂತ ನೋಡೋದಾದ್ರೆ ನೋಡಿ, ಇವತ್ತು ಮಾರ್ಕೆಟ್ ಫ್ಲಾಟಲ್ಲಿ ಓಪನ್ ಆಯಿತು. ಫ್ಲಾಟಲ್ಲಿ ಓಪನ್ ಆಗಿ ಮಾರ್ಕೆಟು ಡೌನ್. ಸೊ ಡೌನ್ ಆದಂಥ ಮಾರ್ಕೆಟು ಒಂದೇ ಸಲಿಗೆ ಅಪ್ಪು, ಯಾವುದೇ ರೀತಿಯ ರೀಟೆಸ್ಟ್ ಇಲ್ಲ, ಎಂಥದ್ದು ಇಲ್ಲ. ಸೀದಾ ಬಂದಿದ್ದು ಗ್ಯಾಪ್ ಆಲ್ ಟೈಮ್ ಹೈ ಇತ್ತು. ಆಲ್ ಟೈಮ್ ಹೈಯನ್ನು ಬ್ರೇಕ್ ಮಾಡ್ಕೊಂಡು ಸೀದಾ ಹೋಗಿದೆ. ಸೊ ನಮ್ಗೆ ಇದು ಯಾವುದೂ ಟ್ರೇಡ್ ಸಿಗ್ಲಿಲ್ಲ. ಬ್ರೇಕ್ಔಟ್ ಟ್ರೇಡ್ ತಗೊಂಡಿದ್ದವ್ರು ಮಾತ್ರ ಪಾಸ್ ಆಗಿದ್ದಾರೆ. ಮತ್ತೆ ಯಾರೆಲ್ಲ ರೀಟೆಸ್ಟ್ ಮಾಡಿಲ್ಲೋ ಒಂದೇ ಸಲ ಫಾಲ್ ಆಯ್ತು. ಸೊ ಈ ಒಂದೇ ಫಾಲ್ ಆದಾಗ ಆಲ್ ಟೈಮ್ ಹೈಯಿಂದ ಇಷ್ಟು ಹ್ಯೂಜ್ ಫಾಲ್, ಅಂದ್ರೆ ಮೂರು ಕ್ಯಾಂಡಲ್ ಅನ್ನ ಕವರ್ ಮಾಡೋಷ್ಟು ಒಂದೇ ಕ್ಯಾಂಡಲ್ ಬಂದಾಗ ಆಬ್ವಿಯಸ್ಲಿ ನಮ್ಮ ತಲೆಯೊಳಗೆ ಏನ್ ಬರುತ್ತೆ ಅಂತ ಹೇಳಿದ್ರೆ, ಓ ಇನ್ನೂ ಫಾಲ್ ಆಗ್ಬೋದು ಅಂತ. ಸೊ ಆ ಕಡೆ ನಾವು ಈ ಕಡೆ ತಗೊಳಕ್ಕೂ ಆಗ್ಲಿಲ್ಲ. ನಮ್ದು ಇವತ್ತು ಬೆಳಿಗ್ಗೆ ಎರಡು ಟ್ರೇಡು ಸ್ಟಾಪ್ ಲಾಸ್ ಆಯ್ತು. ನಾವು ಫಸ್ಟ್ ಪುಟ್ ತಗೊಂಡ್ವಿ, ಅದು ಸ್ಟಾಪ್ ಲಾಸ್ ಆಯ್ತು. ನೆಕ್ಸ್ಟ್ ಕಾಲ್ ತಗೊಂಡಿದ್ವಿ, ಆ ಕಾಲು ಅಷ್ಟೇ ಬಂದಿದ್ದು ಸ್ಟಾಪ್ ಲಾಸ್ ಮಾಡಿಬಿಡ್ತು. ಒನ್ ಅವರ್ ಝೋನ್ ಬ್ರೇಕ್ ಆದ್ಮೇಲೆ ತಗೊಂಡಿದ್ದು, ಆ ಒನ್ ಅವರ್ ಝೋನ್ ಬ್ರೇಕ್ ಆದ ತಕ್ಷಣನೇ ಬಂದು ಸ್ಟಾಪ್ ಲಾಸ್ ಆಯ್ತು. ಅದಾದ ನಂತರ ನಾವು ಈ ಒಂದು ರನ್ನಿಂಗ್ ಅಲ್ಲಿ ಸ್ಲೋಲಿ ಅಂಡ್ ಸ್ಟಡಿ ಆಗಿ ಕೆಲವು ಪಾಯಿಂಟ್ಸ್ ಅನ್ನ ಮಾಡಿ ಕ್ಯಾಪ್ಚರ್ ಮಾಡಿದ್ದು. ಸೊ ಇದರಲ್ಲಿ ಒಂದು ನಮ್ಗೆ ಒಳ್ಳೆ ರೀತಿಯ ಇನ್ಕಮ್ ಬಂದಿದೆ. ಯಾಕೆಂದ್ರೆ ರೀಟೆಸ್ಟ್ ಹೋಗ್ಬೇಕು, ಯಾಕಂದ್ರೆ ಇದು ಫಾಲ್ ಆಗಿದ್ದು ಒಂದೇ ಫಾಲ್ ಅಲ್ಲಿ ಬಂದಿದ್ರಿಂದ ಇದು ಹೋಗಿ ರೀಟೆಸ್ಟ್ ಮಾಡಿ ಫಾಲ್ ಆಗ್ಬೇಕು, ಅಲ್ಲಿವರೆಗೆ ನಮ್ ಟೈಮ್ ಇದೆ ಅಂತೇಳಿ ನಾವು ಮಾಡಿದ್ವಿ. ನಂತರ ನಾವಿದು ಝೋನ್ ಮಾರ್ಕ್ ಮಾಡಿ ಕೂತಿದೀವಿ. ಈಗ ನೋಡಿ ಸ್ಟಿಲ್ ರನ್ನಿಂಗ್ ಇದೆ ಮಾರ್ಕೆಟ್, ಬಟ್ ನಾವು ಆಲ್ರೆಡಿ ಕ್ಲಿಯರ್ ಮಾಡಿ ಹೇಳಿದ್ವಿ, ಈ ಝೋನ್ ಕ್ಲೋಸ್ ಬ್ರೇಕ್ ಆಗಿ ಒಂದು ಕ್ಲೋಸ್ ಕೊಡೋವರೆಗೂ ನಮಗೆ ಇಲ್ಲಿ ಯಾವುದೇ ರೀತಿಯ ಟ್ರೇಡ್ ಸಿಗೋದಿಲ್ಲ. ಸೊ ಈಗ ಅದಕ್ಕೆ ಸ್ಟೂಡೆಂಟ್ಸ್ ಏನು ಮಾಡ್ತಾ ಇಲ್ಲ, ಸುಮ್ಮನೆ ಕೂತ್ ಕೂತ್ ಬೋರ್ ಆಗೋದ್ರಿಂದ ನಾವು ಇವಾಗ ವಿಡಿಯೋ ಬೇಗ ಮಾಡ್ತಾ ಇದೀವಿ ಅಷ್ಟೇ. ಸೊ ಮಾರ್ಕೆಟ್ ಅದೇ ಝೋನ್ ಒಳಗಿದೆ, ಸೈಡ್ ವೇಸ್ ಆಗೋ ಚಾನ್ಸಸ್ ಕಾಣ್ತಾ ಇದೆ. ಇವತ್ತು ಎಕ್ಸ್ಪೈರಿ ಇರೋದ್ರಿಂದ, ಮಂತ್ ಎಕ್ಸ್ಪೈರಿ ಇರೋದ್ರಿಂದ ಕೊನೆಗೆ ಒಂದು ಗಾಳಿಗೆ ಹದಿನೈದು ನಿಮಿಷ ಕ್ಯಾಂಡಲ್ ಅಲ್ಲಿ ಒಂದು ಮೂಮೆಂಟ್ ಕೊಡೋ ಚಾನ್ಸಸ್ ಇರ್ಬೋದು. ಅದೇ ನೀವು ಆಪ್ಷನ್ಸ್ ಅಲ್ಲಿ ನೋಡಿದಾಗ ನೋಡಿ, ಆಪ್ಷನ್ಸ್ ಅಲ್ಲೂ ಅದು ಒಂದೇ ಝೋನ್ ಒಳಗಿದೆ. ಝೋನ್ ಬ್ರೇಕ್ ಆಗಿ ಯಾವುದೇ ರೀತಿಯ ರೀಟೆಸ್ಟ್ ಮಾಡಿಲ್ಲ. ಎಷ್ಟು ಕ್ಯಾಂಡಲ್ ಆಗಿದ್ರು ಅದೇ ವೆಯ್ಟಿಂಗ್ ಅಲ್ಲೇ ಇದೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಂದಿದ್ದು ಒಳಗಡೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಕ್ಯಾಂಡಲ್, ಕಮ್ಮಿ ಕಮ್ಮಿ ನೂರೈವತ್ತು ನಿಮಿಷ, ಎರಡೂವರೆ ಗಂಟೆಯಿಂದ ಮಾರ್ಕೆಟ್ ಒಂದೇ ಝೋನ್ ಒಳಗಿದೆ. ಕಾಲ್ ಅಲ್ಲಿ ಮಾತ್ರ ಡಿ ಕೆ ಮಾಡ್ತಾ ಇದ್ದಾನೆ, ಡಿ ಕೆ ಮಾಡಿ ಡಿ ಕೆ ಮಾಡಿ ಕೆಳಗ್ ತರ್ತಾರೆ. ಯಾಕಂದ್ರೆ ಪಾಯಿಂಟ್ಸ್ ಒಂದೇ ಸಲ ಕೊಟ್ಟಿದ್ರಿಂದ ಅದನ್ನ ಡಿ ಕೆ ಮಾಡ್ತಾ ಇದ್ದಾನೆ. ಸೊ ಇದು ಟ್ರ್ಯಾಪಿಂಗ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಪುಟ್ ಆಪ್ಷನ್ ಅಲ್ಲಿ ಯಾವುದೇ ರೀತಿಯ ಮೂವ್ಮೆಂಟ್ಸ್ ಕೊಡ್ತಾ ಇಲ್ಲ. ಒಂದು ವೇಳೆ ಪುಟ್ ಆಪ್ಷನ್ ಲೋ ಬ್ರೇಕ್ ಆಗಿ ಕ್ಲೋಸ್ ಕೊಟ್ರೆ, ನಲವತ್ತ ನಾಲ್ಕು ಬ್ರೇಕ್ ಆಗಿ ಲೋ ಕೊಟ್ರೆ ಆ ಟೈಮಲ್ಲಿ ಕಾಲ್ ಹೋಗ್ಬೋದು, ಅಥವಾ ಪುಟ್ ಆಪ್ಷನ್ ಮೇಲ್ಗಡೆ ಕ್ಲೋಸಿಂಗ್ ಕೊಟ್ರೆ ಮೇಲ್ ಹೋಗ್ಬೋದು. ಇದು ನಾವು ಮಾಡ್ತಾ ಇದೀವಿ. ಸೊ ಫೈನಲ್ ಏನಾಯ್ತು ಅಂತೇಳಿ ನೀವು ಲಾಸ್ಟ್ ಮೂರು ಕಾಲು ಗಂಟೆಗೆ ಚಾರ್ಟ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಒಂದು ಪ್ಯಾರಲಲ್ ಚಾನೆಲ್ ಮಾಡಿದ್ವಿ. ಆ ಪ್ಯಾರಲಲ್ ಚಾನೆಲ್ ಅಲ್ಲೂ ಮಾರ್ಕೆಟ್ ರೆಸ್ಪೆಕ್ಟ್ ಕೊಟ್ಕೊಂಡು ಹೋಗ್ತಿದೆ. ಇದು ಚಾನೆಲ್ ಫಾರ್ಮೇಶನ್ ಆದ್ಮೇಲಿಂದ ನಮ್ಗೆ ಅದು ಇಲ್ಲಿ ಮಧ್ಯದಲ್ಲಿ ಫಾರ್ಮೇಶನ್ ಆಗಿ ಕ್ಲೀನ್ ಆಗಿ ಹೋಗ್ತಾ ಇದೆ. ಸೊ ಇಲ್ಲಿಂದ ರಿಜೆಕ್ಷನ್ ತಕೊಂಡ್ ಬಂದಿದೆ, ತಿರ್ಗಾ ಇಲ್ಲೂ ರಿಜೆಕ್ಷನ್ ತಕೊಂಡಿದೆ. ಸೊ ಇದು ಟಚ್ ಆದಾಗ ಒಂದು ಬೂಮ್ ಸಿ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಸೈಡ್ ವೇಸ್ ಅಲ್ಲೇ ಬಂದ್ರೆ ಸೈಡ್ ವೇಸ್ ಅಲ್ಲೇ ಬಂದ್ರೆ ಕೊನೆ ಗಳಿಗೆ ಟಚ್ ಆಗಿ ಒಂದು ಸಿ ಬರ್ಬೋದು. ಅದು ಬಿಟ್ರೆ ಮತ್ತೆ ಯಾವುದೇ ಟ್ರೇಡ್ ಇಲ್ಲ, ಫುಲ್ ಅಂಡ್ ಫುಲ್ ಒಂದೇ ಝೋನ್ ಒಳಗೆ ಟ್ರೇಡ್ ಆಗ್ತಾ ಇದೆ. ಸೊ ಈ ರೀತಿ ನಿಮಗೆ ಕಲೀಲಿಕ್ಕಿದ್ರೆ ಬನ್ನಿ ನಮ್ಮೊಟ್ಟಿಗೆ ಜಾಯಿನ್ ಆಗಿ. ಅದೇ ರೀತಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೀವು ನೋಡ್ಬೋದು, ಕೆಲವರಿಗೆಲ್ಲ ಕೆಲವು ಎಲ್ಲಿ ಬೈ ಮಾಡಬೇಕು ಸೆಲ್ ಮಾಡಬೇಕು ಅನ್ನೋದನ್ನ ನಾವು ಹೆಲ್ಪ್ ಮಾಡ್ತಾ ಇದೀವಿ. ಸೊ ಅದನ್ನೇ ಯೂಸ್ ಮಾಡ್ಕೊಂಡು ಅವ್ರು ಬೈ ಸೆಲ್ ಮಾಡ್ತಾ ಇದ್ದಾರೆ, ಅದಕ್ಕೂ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನಿಮಗೆ ಯೂಸ್ ಆಗುತ್ತೆ ಅಂತ ಆದ್ರೆ ಬನ್ನಿ ನಮ್ಮೊಟ್ಟಿಗೆ ಕೈ ಜೋಡಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.